ನಮಸ್ಕಾರ ಸ್ನೇಹಿತರೆ, Ambi Tech ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಮಾತಾಡೋಣ. ಹಲವರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಗ್ರಹಲಕ್ಷ್ಮಿ ಯೋಜನೆಯ 22ನೇ ಕಂತು ಯಾವಾಗ ಬರುತ್ತದೆ ಅನ್ನೋದು. ಇದನ್ನ ಪೂರ್ತಿ ಸ್ಪಷ್ಟನೆ ಜೊತೆ ನಿಮಗೆ ಹೇಳಿಕೊಡ್ತೇನೆ. ಮೊದಲು ಯೋಜನೆ ಬಗ್ಗೆ ಚಿಕ್ಕ ನೆನಪು ಮಾಡಿಕೊಳ್ಳೋಣ. ಸರ್ಕಾರ ಹೆಂಗಸರಿಗೆ ಪ್ರತಿ ತಿಂಗಳು ₹2000 ಸಹಾಯಧನ ನೀಡೋ ಗ್ರಹಲಕ್ಷ್ಮಿ ಯೋಜನೆಯನ್ನು ಆರಂಭಿಸಿತು. ಈವರೆಗೂ 21 ಕಂತುಗಳು ಬಂದಿವೆ. ಲಕ್ಷಾಂತರ ಹೆಂಗಸರು ಇದರ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಮನೆ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಹಬ್ಬದ ವೆಚ್ಚ ಇವುಗಳಲ್ಲಿ ಈ ಹಣ ತುಂಬಾ ಸಹಾಯ ಮಾಡ್ತಿದೆ. ಇಗೋ, 22ನೇ ಕಂತು ಎಲ್ಲರಿಗೂ ಬಹಳ ನಿರೀಕ್ಷೆಯಾಗಿದೆ. ಸಾಮಾನ್ಯವಾಗಿ ಈ ಹಣ ಹಬ್ಬದ ಸಮಯದಲ್ಲಿ ಅಥವಾ ತಿಂಗಳ ಮಧ್ಯದಲ್ಲಿ ಕ್ರೆಡಿಟ್ ಆಗುತ್ತೆ. ಈಗ ಗೌರಿ ಗಣೇಶ ಹಬ್ಬ ಬಂದಿರುವುದರಿಂದ ಸರ್ಕಾರದಿಂದ 22ನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆಯಿದೆ. ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಬ್ಯಾಂಕ್ಗಳಿಗೆ ಹಣ ಬಂದಿರುವ ಮಾಹಿತಿ ಇದೆ. ಕೆಲವರಿಗೆ SMS ಕೂಡ ಬಂತು. ಆದರೆ ಎಲ್ಲರಿಗೂ ಒಟ್ಟಿಗೆ ಬರುವುದಿಲ್ಲ. ಇಲ್ಲಿಯೇ ಜನರಲ್ಲಿ ಡೌಟ್ ಶುರುವಾಗ್ತದೆ, ನನಗೆ ಹಣ ಬಂತು, ಆದರೆ ನನ್ನ ಅಕ್ಕನಿಗೆ ಬರಲೇ ಇಲ್ಲ ಅಂತ. ಇದು ಸಾಮಾನ್ಯ ವಿಷಯ. ಬ್ಯಾಂಕ್ಗಳು ಒಂದೇ ಸಮಯದಲ್ಲಿ ಎಲ್ಲಾ ಖಾತೆಗಳಿಗೆ ಹಣ ಕ್ರೆಡಿಟ್ ಮಾಡೋದಿಲ್ಲ. ಕೆಲವರಿಗೆ ಮೊದಲ ದಿನ ಬರುತ್ತೆ, ಕೆಲವರಿಗೆ 2ರಿಂದ 3 ದಿನ ತಡವಾಗಿ ಬರುತ್ತದೆ. ಆದ್ದರಿಂದ ತಾಳ್ಮೆಯಿಂದ ಕಾಯಬೇಕು. ಇನ್ನೊಂದು ಪ್ರಶ್ನೆ, ಕೆಲವರಿಗೆ ಕ್ಯಾನ್ಸಲ್ ಆಗೋದು ಯಾಕೆ? ಇದರ ಹಿಂದೆ ಹಲವಾರು ಕಾರಣಗಳಿವೆ. ಕೆಲವರು ಡೂಪ್ಲಿಕೇಟ್ ಅಪ್ಲಿಕೇಶನ್ ಮಾಡಿರ್ತಾರೆ. ಕೆಲವರ ಬ್ಯಾಂಕ್ ಖಾತೆ ಸರಿಯಾಗಿ ಆಧಾರ್ ಮತ್ತು ಡಿಬಿಟಿಗೆ ಲಿಂಕ್ ಆಗಿಲ್ಲ. ಕೆಲವರಿಗೆ ಮಿಸ್ಮ್ಯಾಚ್ ಆಗಿರಬಹುದು. ಈ ಕಾರಣಗಳಿಂದ ಕಂತು ತಾತ್ಕಾಲಿಕವಾಗಿ ಬಾರದಿರಬಹುದು. ಆದರೆ ಅಕೌಂಟ್ ಸರಿಪಡಿಸಿದ್ರೆ ಮುಂದಿನ ತಿಂಗಳಿನಲ್ಲಿ ಮತ್ತೆ ಬರುತ್ತದೆ. ಹಣ ಬಂದವರಿಗೆ ಈಗಾಗಲೇ ಸಂತೋಷ. ಬಂದಿಲ್ಲದವರು ಆತಂಕ ಪಡ್ಬೇಡಿ. ಸರ್ಕಾರ ಈ ಬಾರಿ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡಿದೆ. ನಿಮ್ಮ ಬ್ಯಾಂಕ್ ಅಪ್ಡೇಟ್ ಆದ್ಮೇಲೆ ಕ್ರೆಡಿಟೆಡ್ ಆಗುತ್ತದೆ. ಕೆಲವೊಮ್ಮೆ SMS ಕೂಡ ತಡವಾಗಿ ಬರುತ್ತದೆ. ಆದ್ದರಿಂದ ಎಟಿಎಂ ಅಥವಾ ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಮಾಡಿದ್ರೆ ಕನ್ಫರ್ಮ್ ಆಗುತ್ತೆ. ಮುಂದಿನ ಕಂತುಗಳ ಬಗ್ಗೆ ಹೇಳೋದಾದ್ರೆ, ಸರ್ಕಾರ ಮುಂದಿನ ತಿಂಗಳಿಗೂ ರಿಲೀಸ್ ಮಾಡಲು ಸಿದ್ಧತೆ ಮಾಡಿಕೊಂಡಿದೆ. 23ನೇ ಕಂತು ಕೂಡ ಸಮಯಕ್ಕೆ ಬರೋ ಸಾಧ್ಯತೆಯಿದೆ. ಹೀಗಾಗಿ ರೆಗ್ಯುಲರ್ ಡಿಬಿಟಿ ಸೈಕಲ್ ಮುಂದುವರಿಯುತ್ತೆ. ಇಗೋ, ಕೊನೆಯಲ್ಲಿ ಒಂದೇ ಮಾತು, 22ನೇ ಕಂತು ಹಬ್ಬದ ಸಮಯಕ್ಕೆಲೆ ಬರುತ್ತದೆ. ಕೆಲವರಿಗೆ ಈಗಲೇ ಬಂತು, ಇನ್ನೂ ಕೆಲವರಿಗೆ ಮುಂದಿನ 2ರಿಂದ 3 ದಿನಗಳಲ್ಲಿ ಬರುತ್ತದೆ. ನಿಮ್ಮ ಖಾತೆ ಚೆಕ್ ಮಾಡ್ತಾ ಇರಿ. ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಬೇಡಿ. ಒಂದು ಮುಖ್ಯ ವಿಷಯ ನೆನಪಿರಲಿ, ಇದು ಸರ್ಕಾರದ ಅಧಿಕೃತ ಪ್ರಕಟಣೆ ಅಲ್ಲ. ಇಲ್ಲಿ ನಾವು ಹೇಳ್ತಿರುವ ಮಾಹಿತಿ ಸುದ್ದಿ ವರದಿ, ಜನರ ಅನುಭವ ಮತ್ತು ಬ್ಯಾಂಕ್ ಅಪ್ಡೇಟ್ಗಳ ಆಧಾರದ ಮೇಲೆ. ಫೈನಲ್ ಕನ್ಫರ್ಮೇಷನ್ಗಾಗಿ ಸರ್ಕಾರದ ಅಧಿಕೃತ ವೆಬ್ಸೈಟ್ ಅಥವಾ ನಿಮ್ಮ ಬ್ಯಾಂಕ್ನಲ್ಲಿ ಚೆಕ್ ಮಾಡಿಕೊಳ್ಳಿ.